ನಾನಿವತ್ತು ತಲೆ ಕೂದಲಿಗೆ ಯಾವ ರೀತಿ ಮೆಹಂದಿ ಅಪ್ಲೈ ಮಾಡ್ಕೋಬೋದಂತ ತೋರಿಸ್ಕೊಡ್ತಿದ್ದೀನಿ. ನಿಮಗೂ ಕೂಡ ಅಪ್ಲೈ ಮಾಡೋರಿದ್ರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಬೋದು. ಈ ನೋಡಿ, ನಮ್ಮ ಮಮ್ಮಿಗೆ ತಲೆಗೆ ಮೆಹಂದಿ ಅಪ್ಲೈ ಮಾಡ್ತಾ ಇದ್ದೀನಿ. ಅದು ಯಾವ ರೀತಿ ಕಲಿಸ್ತೀನಿ, ನೀವು ಯಾರಾದರೂ ಕೂಡ ನೋಡಿದರೆ ಯಾವತ್ತು ಮೆಹಂದಿ ಹಚ್ಕೊಂಡಿದ್ದೆ ಅಂತ ಅವರು ನಿಮ್ಗೆ ಖಂಡಿತವಾಗಿ ಕೇಳೇ ಕೇಳ್ತಾರೆ. ಹಾಗಿದ್ದರೆ ಯಾಕೆ ತಡ ಮಾಡೋದು, ನಿಮಗೆ ಮೆಹಂದಿ ಯಾವ ರೀತಿ ನಾನು ಕಲಿಸ್ತೀನಿ ಅದು ಕೂಡ ನೀವು ನೋಡ್ಕೊಳ್ಳೋರಿದ್ರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ಎಂಡ್ವರೆಗೂ ನೋಡ್ಬೋದು. ತುಂಬಾ ಚೆನ್ನಾಗಿ ಕೂದಲಿಗೆ ಶೈನ್ ಕೊಡುತ್ತೆ ಮತ್ತು ಕೂದಲು ಕೂಡ ಮೆಹಂದಿ ಬೇಗನೆ ತಲೆಯಿಂದ ಕಲರ್ ಹೋಗೋದಿಲ್ಲ. ಹಾಗಾದರೆ ಯಾಕೆ ತಡ ಮಾಡೋದು, ನಿಮಗೂ ಕೂಡ ಯೂಸ್ ಆಗೋ ರೀತಿ ಮೆಹಂದಿ ಪ್ಯಾಕೆಟ್ನಿಂದ ಯಾವ ರೀತಿ ಕಲಸಿ ಯಾವ ರೀತಿ ಹಚ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಖಂಡಿತವಾಗಿ ನೀವು ಕೂಡ ತಲೆಗೆ ಅಪ್ಲೈ ಮಾಡಿ ನೋಡ್ಬೋದು. ಇವಾಗ ನೋಡಿ, ತಲೆಗೆ ಬಿಳಿ ಕೂದಲು ಜಾಸ್ತಿ ಆಗಿರುತ್ತೆ. ಬಿಳಿ ಕೂದಲು ಆದರೆ ನಾವು ಕಪ್ಪು ಮೆಹಂದಿ ಹಚ್ಚಿ ಹಚ್ತೀವಿ. ಕಪ್ಪು ಮೆಹಂದಿ ಹಚ್ಚುವಾಗನೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹಚ್ಕೊಂಡ್ವಿ ಅಂದರೆ ತುಂಬಾ ಜಾಸ್ತಿ ದಿನಗಳ ಕೂಡ ತಲೆ ಮೆಹಂದಿ ಹಾಗೇ ಇರುತ್ತೆ ಮತ್ತು ಚೆನ್ನಾಗಿ ಕೂಡ ಕಾಣಿಸುತ್ತೆ. ಹಾಗಿದ್ರೆ ಬನ್ನಿ ಮತ್ತೆ ತೋರಿಸ್ತೀನಿ ಯಾವ ರೀತಿ ಅಂತ. ಇಲ್ಲಿ ನಾನು ಒಂದು ಸ್ಟೋವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದು ಬೌಲ್ ಇಟ್ಕೊಳ್ಳಿ, ಏನಾದರೂ ಇಟ್ಕೊಳ್ಳಿ. ಅದರಲ್ಲಿ ನಾನು ಇವಾಗ ಮಾಮೂಲಿ ಮನೇಲಿ ಟೀ ಮಾಡ್ತೀವಲ್ಲ, ಟೀ ಮಾಡುವಂಥ ಚಹಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನಷ್ಟು ಚಹಾ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಈ ರೀತಿ ಸ್ವಲ್ಪ ಚಮಚ ಸಹಾಯದಿಂದ ಸ್ವಲ್ಪ ಹುರಿಬೇಕು, ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡಿದ ತಕ್ಷಣ ಅದರಲ್ಲಿ ನಾನು ಒಂದು ಬಟ್ಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಏನಾಗುತ್ತೆ ಅಂದರೆ ಫ್ರೈ ಮಾಡ್ತೀವಲ್ಲ, ಸ್ವಲ್ಪ ಟೀ ಪುಡಿ ಏನಾಗುತ್ತೆ ಅಂದರೆ ಒಂಥರ ಬ್ಲ್ಯಾಕ್ ಕಲರ್ ಬಿಟ್ಕೊಳ್ಳುತ್ತೆ. ಬ್ಲ್ಯಾಕ್ ಕಲರ್ ಬಿಟ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಅದರಲ್ಲಿ ಕಲರ್ ಬರುತ್ತೆ ನೀರಲ್ಲಿ. ನೋಡಿ, ತೋರಿಸ್ತೀನಿ ಯಾವ ರೀತಿ ಅಂತ. ಈಗ ಟೀ ಪುಡಿ ಬ್ಲ್ಯಾಕ್ ಆದಮೇಲೆ ನೀರಲ್ಲಿ ಚೆನ್ನಾಗಿ ಕುದೀತಾ ಕುದೀತಾ ಏನಾಗುತ್ತೆ ಅಂದರೆ ತುಂಬಾ ಶೈನ್ ಕೊಡುತ್ತೆ, ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಒಂದೇ ಒಂದು ಸೆಕೆಂಡ್ ಆಯಿತು, ಚೆನ್ನಾಗಿ ಕುದೀತಾ ಕುದೀತಾ ಕಲರ್ ಕೂಡ ಎಷ್ಟು ಸಖತ್ತಾಗಿ ಬರ್ತಾ ಇರೋದಂತ. ಇನ್ನೊಂದು 2ರಿಂದ 3 ನಿಮಿಷವರೆಗೂ ಕುದಿಸ್ಕೋಬೇಕಾಗತ್ತೆ. ಒಂದು ಬಟ್ಲಷ್ಟು ನೀರು ಹಾಕ್ಕೊಂಡಿರ್ತೀವಿ, ಅದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗೋವರೆಗೂ ಕುದಿಸ್ಕೋಬೇಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇರೋದು ನೋಡಿ, ಎಷ್ಟು ನ್ಯಾಚುರಲಾಗಿ ನಾವು ಈ ರೀತಿ ಚೆನ್ನಾಗಿ ಕಲರ್ ತಗೋಬೋದು. ಇವಾಗ ನೋಡಿ ತುಂಬಾ ಚೆನ್ನಾಗಿ ಒಂದು 2ರಿಂದ 3 ನಿಮಿಷದವರೆಗೂ ಕುದಿಸ್ಕೊಂಡ್ವಿ ಅಂದರೆ ತುಂಬಾ ಸಖತ್ ಶೈನ್ ಕೊಡೋ ರೀತಿ ಕಲರ್ ಬರುತ್ತೆ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು. ಇವಾಗ ಇದು ಕಲರ್ ಬಂದಿರೋದು ಚೆನ್ನಾಗಿ ನಾವು ಒಂದು 2 ನಿಮಿಷ ಕುದಿಸ್ಕೊಂಡಾದ್ಮೇಲೆ ಒಂದು ಬೌಲಲ್ಲಿ ಇಲ್ಲಾಂದರೆ ಒಂದು ಗ್ಲಾಸಲ್ಲಿ ಸೋದಿಸ್ಕೊಂಡು ಬಿಡ್ತೀನಿ. ಇಲ್ಲಿ ಒಂದು ಈ ಕಡೆ ಗ್ಲಾಸ್ ತೊಗೊಂಡಿದ್ದೀನಿ, ಮೇಲೆ ಚಾಳಣಿ ಇಟ್ಕೊಂಡು ನಾನು ಸೋದಿಸ್ಕೊಳ್ತಾ ಇದ್ದೀನಿ. ಮತ್ತು ನೀವು ಇದನ್ನು ಮಾಡಿರ್ತೀವಲ್ಲ, ಟೀ ಪುಡಿ ಸೋದಿಸ್ಕೊಂಡಿರ್ತೀವಲ್ಲ, ಅದು ವೇಸ್ಟ್ ಮಾಡ್ಬಾರ್ದು. ಇದರಲ್ಲಿ ನೀವು ಟೀ ಮಾಡ್ಕೊಂಡು ಕುಡಿಬೋದು. ಇವಾಗ ನೋಡಿ ನಾನು ಇದು ಟೀ ಪುಡಿ ಹಾಗೆ ಇಟ್ಕೊಳ್ತೀನಿ, ಅದರಲ್ಲಿ ಟೀ ಮಾಡಿ ಸೋದಿಸ್ಕೊಂಡು ಕುಡಿಬೋದು. ಆಮೇಲೆ ನೀವು ಇವಾಗ ನಾನು ಸೋದಿಸ್ಕೊಂಡು ಇಟ್ಕೊಂಡೆ. ಈ ಕಡೆ ಮೆಹಂದಿ ತೊಗೊಂಡಿದ್ದೀನಿ. ಮೆಹಂದಿ ಯಾವ್ದು ತೊಗೊಂಡಿದ್ದೀನಪ್ಪ ಅಂದರೆ ನನಗೆ ಪ್ರೇಮ್ ದುಲ್ಹನ್ ಮೆಹಂದಿ ತೊಗೊಂಡಿರೋದು. ನೀವು ಯಾವುದಾದ್ರೂ ಕೂಡ ಕಂಪ್ನಿ ತೊಗೋಬೋದು. ನನ್ನ ಹತ್ರ ಇರುವಂಥ ಪ್ರೇಮ್ ದುಲ್ಹನ್ ಮೆಹಂದಿ ಚೆನ್ನಾಗಿರುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಆದರೂ ಕೂಡ ಈಗ ಇದಕ್ಕೆ ನಾವು ಶೈನ್ ಕೊಡ್ತೀವಿ ಮತ್ತು ಹಾಗೆ ಒಂಥರ ಡಿಫ್ರೆಂಟಾಗಿ ಕೂದಲ ಕೂಡ ತುಂಬಾ ಕಲರ್ ಕೊಡೋ ರೀತಿ, ಶೈನ್ ಬರೋ ರೀತಿ ಮಾಡ್ಕೋಬೋದು.
ಈಗ ನಾನಿದು ಪ್ರೇಮ್ ದುಲ್ಹನ್ ಪ್ಯಾಕೆಟ್ 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಪ್ರೇಮ್ ದುಲ್ಹನ್ ಇಲ್ಲ ಅಂದರೆ ನಿಶಾ ಕೂಡ ತೊಗೋಬೋದು, ಇಲ್ಲಾಂದರೆ ನೀಪೂರ್ ತೊಗೋಬೋದು, ಇಲ್ಲಾಂದರೆ ಗಣೇಶ್ ಮೆಹಂದಿ ಕೂಡ ತೊಗೋಬೋದು. ಗಣೇಶ್ ಮೆಹಂದಿಯಲ್ಲಿ ಕೂಡ ನಾವೀಗ ಕುದಿಸಿರ್ತೀವಲ್ಲ, ಅದು ಹಾಕ್ಕೊಂಡ್ಮೇಲೆ ಅದು ಕೂಡ ರಾತ್ರಿವರೆಗೂ, ರಾತ್ರಿಯಿಂದ ಬೆಳಗ್ಗೆವರೆಗೂ ಇಟ್ಕೊಂಡ್ರೆ ಅದು ಕೂಡ ಕಲರ್ ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಶೈನ್ ಬರುತ್ತೆ. ಇವಾಗ ನಾವು ಸಡನ್ಲಿ ಮೆಹಂದಿ ತಲೆಗೆ ಸ್ವಲ್ಪ ಬಿಳಿ ಕೂದಲು ಜಾಸ್ತಿ ಇದೆಯಪ್ಪ ಅಂದರೆ ಈ ರೀತಿ ಹಚ್ಕೋಬೋದು, ಚೆನ್ನಾಗಿ ಕೊಡುತ್ತೆ ಕಲರು. ಇವಾಗ ನಾನು 2 ಪ್ಯಾಕೆಟ್ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ನಾವೇನು ಮಾಡ್ತೀವಿ ಅಂದರೆ ಹೊರಗಡೆಯಿಂದ packet mehndi packet, black mehndi packet ತರ್ತೀವಿ. ತಂದ ತಕ್ಷಣ ಅದ್ರಲ್ಲಿ ನೀರು ಹಾಕಿ ಕಲಸಿ ಹಾಗೆ ಹಚ್ಕೊಂಡು ಬಿಡ್ತೀವಿ. ಹಾಗೆ ಹಚ್ಕೊಳ್ಳೋದಕ್ಕಿಂತ ಈ ಥರ ಕೂಡ ಹಚ್ಕೊಂಡು ನೋಡಿ, ಒಂದು ತಿಂಗಳವರೆಗೂ ಕೂಡ ಕಲರ್ ಶೇಡ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಕಲರ್. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ನಾನು ಅಪ್ಲೈ ಮಾಡಿದ್ದೀನಿ, ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಖಂಡಿತವಾಗಿ ಕಲರ್ ಈ ರೀತಿ ಹಾಗೇ ಇರುತ್ತೆ. ಇವಾಗ ನೋಡಿ, ನಾನು ಇದಕ್ಕೆ ಟೀ ಪುಡಿ ಕುದಿಸಿರೋಂಥ ಬ್ಲ್ಯಾಕ್ ಟೀ ಇರುತ್ತಲ್ವ, ಅದು ಇದರಲ್ಲಿ ಹಾಕಿ ಇವಾಗ ಕಲಿಸ್ಕೊಳ್ಳೋಣ. ಒಮ್ಮೆಗೆ ಹಾಕಿ ಕಲಿಸ್ಕೋಬೇಡಿ, ನಿಮಗೆ ಎಷ್ಟು ನೋಡಿಕೊಂಡು ನೋಡಿಕೊಂಡು ಹಾಕಿ ಕಲಿಸ್ಕೊಳ್ಳಿ. ಯಾಕಂದರೆ ಜಾಸ್ತಿ ತೆಳುವಾದರೆ ಮೆಹಂದಿ ಪ್ಯಾಕೆಟು ತಲೆಗೆ ಮೆಹಂದಿ ಕೂತ್ಕೊಳ್ಳೋದಿಲ್ಲ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಇನ್ನು ಹೊರಗಡೆ ಮೆಹಂದಿ ತರ್ತೀವಿ, ಅದು 10 ರುಪೀಸ್ ಅಲ್ಲಿ 25 ರುಪೀಸ್ ಎಷ್ಟು ತಂದರೂ ಸ್ವಲ್ಪನೇ ಕ್ವಾಂಟಿಟಿ ಇರುತ್ತೆ. ಇವೆಲ್ಲ ಹಾಕಿ ಎಲ್ಲ ನಾವು ಹಚ್ಕೊಳ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಕೂಡ ಆಗುತ್ತೆ, ತಲೆಗೆ ಪೂರ್ತಿ ಚೆನ್ನಾಗಿ ಅಪ್ಲೈ ಆಗುತ್ತೆ. ಇವಾಗ ನಾನು ಅಷ್ಟು ಕೂಡ ಹಾಕಿ ಕಲಿಸ್ಕೊಂಡಾದ್ಮೇಲೆ ಇದಕ್ಕೆ ನಾನು ಅಲೋವೆರಾ ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಖಂಡಿತವಾಗಿ ಹಾಕ್ಕೊಳ್ಳಿ. ಇವಾಗ ನೋಡಿ, ನಾನು ತುಂಬಾ ಎಳೆ ಇರುವಂಥ ಅಲೋವೆರಾ ತೊಗೊಂಡಿದ್ದೀನಿ. ನಮ್ಮ ಹತ್ರ ಗಿಡದಲ್ಲಿ ಬೆಳೆದಿರುವಂಥ ಅಲೋವೆರಾ ತುಂಬಾ ಎಳೆ ಇರೋದು ಮತ್ತು ಚೆನ್ನಾಗಿರುತ್ತೆ, ತುಂಬಾ ಎಳೆದಲ್ವ, ಎಷ್ಟು ಚೆನ್ನಾಗಿ ಸಾಫ್ಟಾಗಿರೋದು ನೋಡಿ ಅಲೋವೆರಾ ಕೂಡ. ಈ ರೀತಿ ಒಂದು ಚಾಕು ಸಹಾಯದಿಂದ ಮೇಲಿಂದ ಸಪ್ಪೆ ಎಲ್ಲ ಪೂರ್ತಿ ತೆಗೆದು ಇವಾಗ ಅಲೋವೆರಾದಲ್ಲಿ ಮಿಕ್ಸ್ ಮಾಡ್ಕೋಬೋದು. ಎಲೆವೆರ ಹಾಕ್ಕೊಳ್ತೀವಲ್ಲ, ಎಲೆವೆರ ಹಾಕೋದ್ರಿಂದ ಕೂದಲಿಗೂ ಕೂಡ ಚೆನ್ನಾಗಿ ಶೈನ್ ಕೊಡುತ್ತೆ, ಸಾಫ್ಟಾಗಿರುತ್ತೆ ಕೂದಲು ಕೂಡ. ಮತ್ತೇನಾಗುತ್ತೆ ಅಂದರೆ ತಲೆಯಲ್ಲಿರುವಂಥ ಹೊಟ್ಟಿರೋದ್ರು ಕೂಡ ಹೊಂಟೋಗುತ್ತೆ. ಯಾಕಂದರೆ ಅಲೋವೆರಾ ಅಂದ ಮೇಲೆ ಸ್ವಲ್ಪ ಕಹಿ ಅಂಶ ಇರೋದಲ್ವ, ಹಾಗಾಗಿ ತಲೆಯಲ್ಲಿರುವಂಥ ಹೊಟ್ಟೆಲ್ಲ ಹೋಗುತ್ತೆ. ನಿಮ್ಮ ಹತ್ರ ಅಲೋವೆರಾ ಇಲ್ಲ ಅಂದವರು ಇದರಲ್ಲಿ ನೀವು ಮೊಸರು ಕೂಡ ಹಾಕ್ಕೋಬೋದು. ಇವಾಗ ನೋಡಿ, ನಾನು ಅಲೋವೆರಾ ಎಷ್ಟು ಚೆನ್ನಾಗಿ ಜೆಲ್ ಥರ ಬಿಟ್ಕೊಳ್ತಾ ಇದ್ದೆ ನೋಡಿ. ಈ ರೀತಿ ಜೆಲ್ ಥರ ಬರಬೇಕು, ಆ ರೀತಿ ಹಾಕ್ಕೊಳ್ಳಿ. ಒಂದು ಚಾಕು ಸಹ ಇದನ್ನು ಚೆನ್ನಾಗಿ ಈ ರೀತಿ ಮಾಡ್ತಾ ಹೋದರೆ, ರಬ್ ಮಾಡ್ತಾ ಹೋದರೆ ಎಷ್ಟು ಚೆನ್ನಾಗಿ ಜೆಲ್ ಥರ ಬಿಟ್ಕೊಳ್ಳುತ್ತೆ ನೋಡಿ. ಈಗ ನೋಡಿ, ಇಷ್ಟೆಲ್ಲ ಕೂಡ ಅಲೋವೆರಾ ಹಾಕ್ಕೊಂಡಾಯಿತು. ನಾನೀಗ ಅಲೋವೆರಾ ಹಾಕ್ಕೊಂಡು ಮತ್ತೊಂದು ಸರ್ತಿ ಕಲಸ್ಕೋಬೇಕು. ಚೆನ್ನಾಗಿ ಅಲೋವೆರಾ ಮೆಹಂದಿಯಲ್ಲಿ ಮಿಕ್ಸ್ ಆಗಬೇಕು ಪೂರ್ತಿ. ನೋಡಿ, ಎಲ್ಲ ಕೂಡ ಅಲೋವೆರಾ ಹಾಕ್ಕೊಂಡ್ಮೇಲೆ ಕಲಸ್ಕೊಂಡ್ಬಿಡಿ. ನೋಡಿ, ಮೆಹಂದಿ ಕಲರ್ ಹೀಗೆ ಎಷ್ಟು ಚೆನ್ನಾಗಿ ಬರ್ತಾ ಇರೋದು. ನನ್ನ 10 ನಿಮಿಷ ಆಯಿತು ಮೆಹಂದಿ, ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇರೋದು. ಇದು ಇನ್ನೊಂದು 10 ನಿಮಿಷ ಹಾಗೆ ಬಿಟ್ವಿ ಅಂದರೆ ತುಂಬಾ ಚೆನ್ನಾಗಿ ಕಲರ್ ಕೊಡುತ್ತೆ. ಅದರಲ್ಲಿ ಟೀ ಹಾಕಿರ್ತೀವಲ್ಲ, ಬ್ಲ್ಯಾಕ್ ಟೀ ಮತ್ತು ಅಲೋವೆರಾ ಹಾಕಿರ್ತೀವಿ, ಎಲ್ಲನೂ ಕೂಡ ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಖಂಡಿತವಾಗಿ ಯಾವಾಗಲೂ ಕೂಡ ನಾನು ಹೇಳ್ತೀನಿ, ಮೆಹಂದಿ ಕಲಸಿದ ತಕ್ಷಣ ತಲೆಗೆ ಅಪ್ಲೈ ಮಾಡಬಾರ್ದು. ಒಂದು 15ರಿಂದ 20 ನಿಮಿಷ ಬಿಡಬೇಕು. ಬಿಟ್ಟೆ ನಾವು ತಲೆಗೆ ಅಪ್ಲೈ ಮಾಡಿದ್ವಿ ಅಂದರೆ ಚೆನ್ನಾಗಿ ಕಲರ್ ಬರುತ್ತೆ.
ಇವಾಗ ಇದು ನೋಡಿದ್ರಲ್ಲ, ಮೆಹಂದಿ ಎಲ್ಲ ಕೂಡ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಾಯಿತು. ಮಿಕ್ಸ್ ಮಾಡಿಕೊಂಡು ಒಂದು 15-20 ನಿಮಿಷ ಬಿಡ್ತೀನಿ. ಈ 15-20 ನಿಮಿಷ ಬಿಟ್ಟು ತಲೆಗೆ ಅಪ್ಲೈ ಮಾಡಿ ಒಂದು 30 ನಿಮಿಷ ಬಿಟ್ಕೊಂಡು ತಲೆ ತೊಳ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿ ಶೈನ್ ಕೊಡೋ ರೀತಿ ತಲೆ ಕೂದಲಾಗುತ್ತೆ ನೋಡಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸಿರೋಂಥ ಮೆಹಂದಿ ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗಿದ್ರೆ ಯೂಸ್ ಆದರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.